ಇಂದು ಸಚಿವರು ಶಾಸಕರ ಸಿಎಂ ಎರಡನೇ ದಿನದ ಸಭೆ. ಇವತ್ತು ಇಡೀ ದಿನ ಸಭೆಯನ್ನ ನಡೆಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ವಿಧಾನಸೌಧದ ಸಿಎಂ ಕಚೇರಿಯಲ್ಲಿ ನಡೆಯಲಿದೆ ಮೀಟಿಂಗ್. ಬೆಳಗ್ಗೆ 10 ಗಂಟೆಯಿಂದಲೇ ಆರಂಭವಾಗಲಿದೆ ಸರಣಿ ಸಭೆ. ಇವತ್ತು 10 ಜಿಲ್ಲೆಗಳ ಉಸ್ತುವಾರಿ ಸಚಿವರು ಶಾಸಕರ ಜೊತೆಗೆ ಸಭೆ ಮಾಡಲಾಗತ್ತೆ. ಬೀದರು, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಹಾಗೂ ಬಳ್ಳಾರಿ ಜಿಲ್ಲೆಗಳ ಸಚಿವರು ಶಾಸಕರು ಸಭೆ ಮಾಡಲಿದ್ದಾರೆ. ಸಂಜೆ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಉತ್ತರ ಕನ್ನಡ ಜಿಲ್ಲೆಗಳ ಸಭೆ ನಡೆಯುತ್ತೆ. ನಿನ್ನೆ 5 ಜಿಲ್ಲೆಗಳ ಸಭೆಯನ್ನ ನಡೆಸಿದ್ರು ಸಿಎಂ ಸಿದ್ದರಾಮಯ್ಯನವರು. ಈಗಾಗಲೇ ಒಂದಷ್ಟು ಅಸಮಾಧಾನಗಳು, ಭಿನ್ನಾಭಿಪ್ರಾಯಗಳು ಇದೆ ಅಂತ ಏನು ಹೇಳಲಾಗ್ತಾ ಇದೆ, ಅದನ್ನು ಬಗೆಹರಿಸಿಕೊಳ್ಳಿ ಅಂತ ಉಸ್ತುವಾರಿ ಹೇಳಿದ ನಂತರ ಬ್ಯಾಕ್ ಟು ಬ್ಯಾಕ್ ಸಭೆಗಳನ್ನು ಮಾಡಲಾಗ್ತಾ ಇದೆ. ಅನುದಾನ ಬಿಡುಗಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಈ ಒಂದು ಸಭೆ ಮಹತ್ವವನ್ನು ಪಡ್ಕೊಳ್ತಾ ಇದೆ. ತಮ್ಮದೇ ಪಕ್ಷದ ಶಾಸಕರುಗಳು ಒಂದಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು, ನಮಗೆ ಅನುದಾನ ಅನ್ನೋದೇ ಬಿಡುಗಡೆ ಆಗ್ತಾ ಇಲ್ಲ, ಇನ್ನು ಅಭಿವೃದ್ಧಿ ಎಲ್ಲಿಂದ ಮಾಡೋದು ಅಂತ. ಕೆಲವೊಂದಷ್ಟು ಉಸ್ತುವಾರಿ ಸಚಿವರ ಮೇಲೆ ನೇರವಾದಂಥ ಆರೋಪ ಬಂದಿದ್ದು ಇದೆ, ಕೆಲವು ಸಚಿವರ ಮೇಲೇನೆ ಆರೋಪ ಬಂದಿದ್ದು ಕೂಡ ಇದೆ. ಅದೆಲ್ಲವನ್ನ ಬಗೆಹರಿಸಬೇಕು ಅಂತಂದ್ರೆ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋದು ಬಹಳ ಸೂಕ್ತ ಅಂತ ಕ್ಷೇತ್ರವಾರು ಈ ಭಾಗದ ಶಾಸಕರುಗಳು, ಸಚಿವರುಗಳು ಇವರೆಲ್ಲ ಮಾತುಕತೆಗೆ ಬರಬೇಕು ಅಂತ ನಿನ್ನೆ ಒಂದು ಸುತ್ತಿನ ಮೀಟಿಂಗ್ ಆಗಿದೆ. ಇವತ್ತು ಎರಡನೇ ದಿನದ ಸಭೆ. ಇವತ್ತು ಪ್ರಮುಖವಾಗಿ 10 ಜಿಲ್ಲೆಗಳ ಶಾಸಕರ ಜೊತೆಗೆ ಸಚಿವರ ಜೊತೆಗೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವರ ಮುಂದೆ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಬಹುದು ಮುಕ್ತವಾಗಿ ಶಾಸಕರು ಮತ್ತು ಸಚಿವರುಗಳು. ತುಮಕೂರು ಸಚಿವರು ಶಾಸಕರ ಸಭೆಯಲ್ಲಿ ಜಟಾಪಟಿ ನಡೆದಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ನಿನ್ನೆ ಸಿಎಂ ನೇತೃತ್ವದಲ್ಲಿ ನಡೆದಂತ ತುಮಕೂರು ಶಾಸಕರ ಸಭೆ, ಸಿಎಂ ಮುಂದೆನೆ ರಾಜಣ್ಣ ಗುಬ್ಬಿ ಶ್ರೀನಿವಾಸ್ ನಡುವೆ ವಾಗ್ವಾದ ನಡೆದಿದೆ. ತುಮಕೂರು ಹಾಲು ಒಕ್ಕೂಟದ ಬಗ್ಗೆ ಪರಸ್ಪರ ಮಾತಿನ ಚಕಮಕಿ ನಡೆದಿದೆ. ಪತ್ನಿಯನ್ನ ತುಮಕೂರಿನ ಅಧ್ಯಕ್ಷ ಮಾಡೋದಕ್ಕೆ ಹೊರಟಿದ್ರು ಶ್ರೀನಿವಾಸ್, ಆದ್ರೆ ಪಾವಗಡ ವೆಂಕಟೇಶ್ ತಂದು ಚುನಾವಣೆಗೆ ನಿಲ್ಲಿಸಿದ್ರು ರಾಜಣ್ಣ. ಶಾಸಕ ವೆಂಕಟೇಶ್ಗೆ ಅಧ್ಯಕ್ಷ ಸ್ಥಾನ ಸಿಗುವಂತೆ ಮಾಡಿದ್ರು ರಾಜಣ್ಣ. ನಿನ್ನೆ ಈ ವಿಚಾರವನ್ನ ಸಿಎಂ ಮುಂದೆ ಪ್ರಸ್ತಾಪಿಸಿದ್ದಾರೆ ಶ್ರೀನಿವಾಸ್. ನನಗೆ ರಾಜಣ್ಣ ಅನ್ಯಾಯ ಮಾಡಿದ್ರು ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಕೆಎನ್ ರಾಜಣ್ಣ ಗುಬ್ಬಿ ಶ್ರೀನಿವಾಸ್ ನಡುವೆ ಜಟಾಪಟಿ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ರಾಜಣ್ಣ ಅವರು ರೆಬಲ್ ಆಗ್ಬಿಟ್ಟಿದ್ದಾರೆ. ಕೆಲವು ಕಡೆಯಲ್ಲಿ ಅಂದ್ರೆ ಅವರದ್ದೇ ಕ್ಷೇತ್ರದಲ್ಲೂ ಕೆಲವರಿಗೆ ಸಮಸ್ಯೆ ಆಗ್ತಿದೆ ಅವರಿಂದ ಅಂತ, ಇನ್ನೊಂದು ಕಡೆಯಲ್ಲಿ ರಾಜ್ಯ ರಾಜಕೀಯ ವಿಚಾರದಲ್ಲೂ ಕೂಡ ರಾಜಣ್ಣ ಅವರು ಸಾಕಷ್ಟು ಹಸ್ತಕ್ಷೇಪ ಮಾಡೋದು, ಮೂಗ್ ತುರ್ಸೋ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಇದೀಗ ನಿನ್ನೆ ನಡೆದಂಥ ಸಭೆಯಲ್ಲೂ ಕೂಡ ಇದೇ ಥರದ ಅಸಮಾಧಾನ ಸ್ಫೋಟ ಆಗಿದೆಯಂತೆ ಖುದ್ದಾಗಿ ಸಿಎಂ ಮುಂದೆನೆ. ರಾಜಣ್ಣ ಹೇಳಿ ಕೇಳಿ ಸಿಎಂ ಆಪ್ತರು ಅಂತ ಕರ್ಸ್ಕೊಳ್ತಾರೆ. ಸೊ ಸಿಎಂ ಮುಂದೆನೆ ರಾಜಣ್ಣ ಹಿಂಗಿಂಗ್ ಮಾಡಿದ್ದಾರೆ, ಹಂಗಂಗಾಯ್ತು ಅಂತ ಹೇಳಿದಾರಂತೆ. ಆಗ ರಾಜಣ್ಣನು ಏನೋ ಸಿಟ್ಟು ಮಾಡ್ಕೊಂಡು ಮಾತಾಡಿದ್ದಾರೆ. ಆಗ ಕೆಲವು ಹೊತ್ತುಗಳ ಕಾಲ ಮಾತಿನ ಚಕಮಕಿ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ.
ಹೇಮಾವತಿ ನೀರಿನ ಬಗ್ಗೆ ಅಸಮಾಧಾನ ಹೊರಹಾಕಿದ ರಂಗನಾಥ್. ಕುಣಿಗಲ್ ಹೇಮಾವತಿ ನೀರಿನ ವಿಚಾರವಾಗಿ ಅಸಮಾಧಾನ ಹೊರಹಾಕಲಾಗಿದೆ. ಸಚಿವ ರಾಜಣ್ಣ ವಿರುದ್ಧ ಇಬ್ಬರು ಶಾಸಕರಿಂದ ಅಸಮಾಧಾನ. ಇಬ್ಬರು ಶಾಸಕರ ಅಸಮಾಧಾನ ಶಮನ ಮಾಡಿದ್ದಾರೆ ಸಿಎಂ. ಒಂದೇ ಜಿಲ್ಲೆಯವರು ಒಟ್ಟಾಗಿರಬೇಕು, ಮನಸ್ತಾಪ ಮಾಡಿಕೊಂಡು ಹೋಗಬೇಡಿ ಅಂತ ಸಮಾಧಾನ ಮಾಡಿದ್ದಾರೆ. ರಂಗನಾಥ್ಗೆ ನೀರಿನ ವಿಚಾರದಲ್ಲಿ ಸಹಕಾರ ನೀಡುವಂತ ಭರವಸೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟು ಇಬ್ಬರು ಶಾಸಕರೇನೋ ರಾಜಣ್ಣ ಅವರ ಕಾರ್ಯವೈಖರಿ, ಅವರ ವರಸೆ, ಅವರ ಮಾತು, ಅವರ ನಿರ್ಧಾರದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದಾರಂತೆ. ಅದಕ್ಕೆ ಸಿಎಂ ನೀವೆಲ್ಲ ಒಂದೇ ಕ್ಷೇತ್ರದವರು, ಎಲ್ಲ ಒಟ್ಟಾಗಿ ಹೋಗಬೇಕು, ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿದ್ದಾರಂತೆ. ಇತ್ತೀಚೆಗೆ ರಾಜಣ್ಣ ಅವರ ನಡವಳಿಕೆ ಹಾಗೇ ಇದೆ. ನಾನು ಆಗಲೇ ಹೇಳ್ತಾ ಇದ್ದೆ, ರಾಜಣ್ಣ ಅವ್ರು ಯಾರ ಮಾತನ್ನೂ ಕೇಳ್ತಾ ಇಲ್ಲ, ಯಾರ ಪರವಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ವಿರೋಧವಾಗಿ ಏನು ಮಾಡ್ತಾ ಇದ್ದಾರೆ ಅನ್ನೋದೇ ಪ್ರಚಲಿತವಾಗ್ತಾ ಇದೆ, ಮುನ್ನೆಲೆಗೆ ಬರ್ತಾ ಇದೆ. ಹೈಕಮಾಂಡ್ ಮಾತಿಗೂ ಬಗ್ತಾ ಇಲ್ಲ, ಹೈಕಮಾಂಡ್ ಸಭೆಗೂ ಭಾಗಿಯಾಗ್ತಾ ಇಲ್ಲ, ಅವರದ್ದೇ ಒಂದು ರೂಟ್ ಹಾಕ್ಕೊಂಡು ರೆಡಿ ಮಾಡಿಕೊಂಡು ಓಡಾಡ್ತಾ ಇದ್ದಾರೆ. ಸೊ ಇದು ಕೆಲವರಿಗೆ ಇರುಸು ಮುರುಸು ಆಗಿದೆ, ಅಸಮಾಧಾನಕ್ಕೂ ಕೂಡ ಕಾರಣವಾಗ್ತಾ ಇದೆ. ಸಿಎಂ ಮುಂದೆನೇ ಇದನ್ನು ಹೇಳ್ಕೊಂಡಿದ್ದಾರೆ. ಸಿಎಂ ಏನೋ ಸದ್ಯಕ್ಕೆ ಎಲ್ಲರನ್ನೂ ಒಗ್ಗೂಡಿಸಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಬಟ್ ಇದು ಎಷ್ಟು ದಿನಗಳ ಕಾಲ ಹೀಗೆ ಮುಂದುವರಿಯತ್ತೆ, ಅಸಮಾಧಾನ ಸ್ಫೋಟ ಆಗತ್ತಾ, ಅದು ಮತ್ತೆ ಒಂದಷ್ಟು ಸಮಸ್ಯೆಗಳಿಗೆ ಕಾರಣವಾಗತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ.